ಆತ್ಮೀಯ ವೀಕ್ಷಕರಿಗೆ ನಮಸ್ಕಾರ. ವೀಕ್ಷಕರೇ, ದೀಪಾವಳಿಯ ನಂತರ ರೋಹಿಣಿ ನಕ್ಷತ್ರಕ್ಕೆ ಗುರುವಿನ ಪ್ರವೇಶ ಆಗ್ತಾ ಇದೆ. ಹಾಗಾಗಿ ಈ ರಾಶಿಯವರಿಗೆ ಲೆಕ್ಸುರಿ ಲೈಫ್. ನೋಡಿ, ದೀಪಾವಳಿ ನಂತರ ರೋಹಿಣಿ ನಕ್ಷತ್ರಕ್ಕೆ ಗುರು ಕಾಲಿಡ್ತಾ ಇದ್ದಾನೆ. ಆದ್ದರಿಂದ ಈ ಮೂರು ರಾಶಿಯವರ ಜೀವನ ಶೈಲಿಯೇ ಬದಲಾಗುತ್ತೆ. ಅವರ ಬದುಕಿಗೆ ಐಷಾರಾಮಿ ಪ್ರಾಪ್ತಿಯಾಗತ್ತೆ. ಹಾಗಾದರೆ ಆ ಮೂರು ರಾಶಿಗಳು ಯಾವುದೆಲ್ಲ ಇದೆ ನೋಡ್ತಾ ಹೋಗೋಣ. ನೋಡಿ, ದೀಪಾವಳಿಯ ನಂತರ ಈ ಮೂರು ರಾಶಿಯವರಿಗೆ ಮುಟ್ಟಿದ್ದೆಲ್ಲವೂ ಕೂಡ ಚಿನ್ನ. ಮೊದಲ ರಾಶಿ ವೃಷಭ ರಾಶಿ. ವೃಷಭ ರಾಶಿಯವರ ಜಾತಕದವರಿಗೆ ಈ ಸಂದರ್ಭ ತಾವು ಮಾಡುವಂತಹ ಕೆಲಸದಿಂದಾಗಿ ಸಮಾಜದಲ್ಲಿ ಪ್ರತಿಷ್ಠೆ, ಗೌರವ ಹೆಚ್ಚಾಗುತ್ತೆ. ಮಾಡುವಂತಹ ಕೆಲಸದಲ್ಲಿ ಅದೃಷ್ಟದ ಸಹಾಯ ಸಂಪೂರ್ಣವಾಗಿ ಸಿಗತ್ತೆ. ನಿಂತಿರುವಂತಹ ಕೆಲಸಗಳು ವೃಷಭ ರಾಶಿಯವರಿಗೆ ಪೂರ್ಣ ಆಗುತ್ತೆ. ಜೊತೆಗೆ ಕೈತುಂಬ ಆದಾಯ ಬರುತ್ತೆ. ನಿಮಗೆ ಸಾಕಷ್ಟು ಒಳ್ಳೊಳ್ಳೆ ಆಫರ್ಗಳು ಬರುತ್ತೆ. ಕೆಲಸದ ಅವಕಾಶಗಳು ಕೂಡ ಹುಡ್ಕೊಂಡು ಬರುತ್ತೆ. ಅದರ ಜೊತೆಗೆ ಜವಾಬ್ದಾರಿ, ಪ್ರಮೋಷನ್ಸು, ಸ್ಯಾಲ್ರಿ ಎಲ್ಲವೂ ಕೂಡ ಹೆಚ್ಚಾಗತ್ತೆ. ಸಾಕಷ್ಟು ಸಮಸ್ಯೆಗಳಿಂದ ಪೂರೈಸಬೇಕಿರುವಂತಹ ಆಸೆ ಆಕಾಂಕ್ಷೆಗಳಿಗೆ ಖಂಡಿತ ಪೂರೈಕೆಯಾಗತ್ತೆ. ಆಧ್ಯಾತ್ಮದ ಕಡೆಗೆ ನಿಮ್ಮ ಒಲವು ಹೆಚ್ಚಾಗುತ್ತೆ. ಒಟ್ಟಾರೆ ದೀಪಾವಳಿ ಹಬ್ಬದ ನಂತರ ವೃಷಭ ರಾಶಿಯವರು ಮುಟ್ಟಿದ್ದೆಲ್ಲವೂ ಕೂಡ ಚಿನ್ನ. ಎಲ್ಲ ರಂಗದಲ್ಲೂ ಕೂಡ ಬಹಳ ಒಳ್ಳೆಯದಾಗತ್ತೆ. ಮುಂದಿನ ರಾಶಿ ಸಿಂಹರಾಶಿ. ಚಂದ್ರನ ನಕ್ಷತ್ರಕ್ಕೆ ಗುರುವಿನ ಪ್ರವೇಶ. ಸಿಂಹರಾಶಿಯವರ ಜೀವನದಲ್ಲಿ ಹಣಕಾಸಿನ ಸಂಪಾದನೆ ಹೆಚ್ಚಾಗತ್ತೆ. ಆರ್ಥಿಕ ಪರಿಸ್ಥಿತಿಯನ್ನ ಇನ್ನಷ್ಟು ಸುಧಾರಿಸ್ಕೊಳ್ತೀರಾ. ಜೀವನದಲ್ಲಿರುವಂತಹ ಎಲ್ಲ ಚಿಂತೆಗಳು ಕೂಡ ದೂರ ಆಗಿ ಖುಷಿ ನೆಲೆಸುತ್ತೆ. ಸಾಕಷ್ಟು ಸಮಯಗಳಿಂದ ನೀವು ಪ್ರಾರಂಭ ಮಾಡಬೇಕಾಗಿರುವಂತಹ ಬಿಸ್ನೆಸ್ಸನ್ನು ಈ ಸಂದರ್ಭದಲ್ಲಿ ಪ್ರಾರಂಭ ಮಾಡ್ತೀರಾ. ಮತ್ತೊಂದು ಕಡೆ ವ್ಯಾಪಾರದಿಂದ ಕೈತುಂಬ ಹಣ ಗಳಿಸ್ತೀರಾ ಸಿಂಹರಾಶಿಯವರು. ಕಠಿಣ ಪರಿಶ್ರಮದಿಂದ ವಿದೇಶದಲ್ಲಿ ಕೆಲಸ ಮಾಡಬೇಕು ಅನ್ನುವಂಥವರಿಗೆ ಖಂಡಿತ ನಿಮ್ಮ ಕನಸು ನನಸಾಗುವಂತಹ ಸಮಯ. ಕುಟುಂಬದ ಜೊತೆಗೆ ಸಂತೋಷದಾಯಕ ಸಮಯವನ್ನು ಕಳೀತೀರಾ. ಸಮಾಜದಲ್ಲಿ ನಿಮ್ಮ ಮೇಲೆ ಇರುವಂತಹ ಗೌರವ ಕೂಡ ಬಹಳ ಹೆಚ್ಚಾಗುತ್ತೆ. ಓವರಾಲ್ ಆಗಿ ಸಿಂಹರಾಶಿಯವರಿಗೆ ಗುಡ್ ಟೈಮ್ ಸ್ಟಾರ್ಟ್. ಕೆಲವೇ ದಿನಗಳಲ್ಲಿ ಒಳ್ಳೆಯ ದಿನ ಬರ್ತಾ ಇದೆ ಸಿಂಹರಾಶಿಯವರಿಗೆ. ಇಷ್ಟು ದಿನ ಏನೆಲ್ಲ ಕಷ್ಟ ಕಾರ್ಪಣ್ಯಗಳನ್ನು ಎದುರಿಸ್ತಾ ಇದ್ರಿ, ಅದೆಲ್ಲದಕ್ಕೂ ಕೂಡ ಮುಕ್ತಿ ಹಾಡುವಂತಹ ಸಮಯ. ಸ್ವಲ್ಪ ದಿನ ಕಾಯಿರಿ. ದೀಪಾವಳಿಯ ನಂತರ ಗುರುವಿನ ಪ್ರವೇಶ ಆಗ್ತಾ ಇರೋದ್ರಿಂದ ಖಂಡಿತ ಒಳ್ಳೆಯದಾಗತ್ತೆ. ತುಲಾರಾಶಿ. ಗುರು ಗೋಚರ ಫಲ ತುಲಾರಾಶಿಯವರಿಗೆ ಸಾಕಷ್ಟು ಸಮಯದಿಂದ ಅರ್ಧಕ್ಕೆ ನಿಂತಿರುವಂತಹ ಕೆಲಸಗಳು ಮತ್ತೆ ಪ್ರಾರಂಭ ಆಗತ್ತೆ. ಹಣಕಾಸಿನ ಗಳಿಕೆಯಲ್ಲೂ ಕೂಡ ಹೆಚ್ಚಳ ಆಗತ್ತೆ. ಆರ್ಥಿಕ ಪರಿಸ್ಥಿತಿ ಸಂಪೂರ್ಣವಾಗಿ ತುಲಾರಾಶಿಯವರಿಗೆ ಉತ್ತಮ ಆಗತ್ತೆ. ಕುಟುಂಬದ ಜೊತೆಗೆ ನೆಮ್ಮದಿಯ ಕ್ಷಣವನ್ನು ಕಳೀತೀರಾ. ಕಾರ್ಯಕ್ಷೇತ್ರದಲ್ಲಿ ಮಾಡುವಂತಹ ಕೆಲಸ ನಿಮಗೆ ಬಹಳಷ್ಟು ಮೆಚ್ಚುಗೆಯನ್ನು ತಂದುಕೊಡುತ್ತೆ. ಆಫೀಸ್ನಲ್ಲಿ ನಿಮ್ಮ ಕೆಲಸವನ್ನು ಗಮನಿಸಿ ದೊಡ್ಡ ದೊಡ್ಡ ಜವಾಬ್ದಾರಿಗಳನ್ನು ಕೊಡ್ತಾರೆ. ಕೆಲಸದಲ್ಲಿ ಎಷ್ಟರ ಮಟ್ಟಿಗೆ ಪ್ರಗತಿಯನ್ನು ಕಾಣ್ತೀರೋ ಅಷ್ಟೇ ನಿಮ್ಮ ಸಂಬಳ ಕೂಡ ಹೆಚ್ಚಾಗುತ್ತೆ. ಭೌತಿಕ ಸುಖದ ಪ್ರಾಪ್ತಿ ಕೂಡ ಆಗುತ್ತೆ. ಓವರಾಲ್ ಆಗಿ ಬಹಳ ಚೆನ್ನಾಗಿದೆ ತುಲಾರಾಶಿಯವರಿಗೆ. ನೋಡಿ, ರೋಹಿಣಿ ನಕ್ಷತ್ರಕ್ಕೆ ಗುರುವಿನ ಪ್ರವೇಶ ಆಗ್ತಾ ಇರೋದ್ರಿಂದ ಈ ಮೂರು ರಾಶಿಯವರಿಗೆ ಮುಟ್ಟಿದ್ದೆಲ್ಲವೂ ಕೂಡ ಚಿನ್ನ. ವೃಷಭ ರಾಶಿ, ಸಿಂಹರಾಶಿ, ತುಲಾರಾಶಿಯವರಿಗೆ ಧನ್ಯವಾದ. ಎಲ್ರಿಗೂ ಕೂಡ ಒಳ್ಳೆಯದಾಗಲಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.